ಓಂ ಗುರುಭ್ಯೋ ನಮಃ. ಸಿದ್ಧಿವಿನಾಯಕಾಯ ನಮಃ. ಪುರತ್ಕಾವು ಭಗವತಿ ನಮಃ. ಭಗವಾನ್ ಸದ್ಗುರು ಶ್ರೀಧರಾಯ ನಮೋ ನಮಃ. ನಮ್ಮೆಲ್ಲ ಸಮಸ್ತ ಆತ್ಮೀಯ ವೀಕ್ಷಕರಿಗೆ ನಾನು Narayan Hegde ಮಾಡುವ ಪ್ರೀತಿಯ ಸ್ವಾಗತ ಸುಸ್ವಾಗತ. ಮಾರ್ಚ್ ತಿಂಗಳ ತುಲಾರಾಶಿಯಲ್ಲಿ ಹುಟ್ಟಿದವರ ಗೋಚಾರ ಫಲ. ಯಾರೆಲ್ಲ ತುಲಾರಾಶಿಯಲ್ಲಿ ಹುಟ್ಟಿದ್ದೀರೋ ಈ ಒಂದು ಮಾರ್ಚ್ ತಿಂಗಳಲ್ಲಿ ಗೋಚಾರದ ಗ್ರಹದ ಸ್ಥಿತಿಗಳ ಅನುಗುಣವಾಗಿ ಯಾವೆಲ್ಲ ಫಲಗಳು ಶುಭ ಶುಭ ಫಲಗಳು ನಿಮಗೆ ಘಟಿಸಬಹುದು, ಆಗಬಹುದು ಎಂಬುದನ್ನು ಸ್ಥೂಲವಾಗಿ ತಿಳಿದುಕೊಳ್ಬೇಕು ಅಂತ ಹೇಳಿ ಅದರ ಗ್ರಹ ಸ್ಥಿತಿ ಹೇಗಿದೆ. ಮೊಟ್ಟ ಮೊದಲನೇದಾಗಿ ನಿಮ್ಮ ರಾಶಿ ಅಧಿಪತಿ ಶುಕ್ರನಿರ್ತಾನೆ. ಆತ ಈ ಶುಕ್ರ ಐದನೇ ಮನೆ ಪಂಚಮ ಕುಂಭರಾಶಿಯಲ್ಲಿ ಇರ್ತಾನೆ. ಹಾಗೆಯೇ ನಾಲ್ಕು ಮತ್ತು ಐದು ಚತುರ್ಥ ಮತ್ತು ಪಂಚಮಾಧಿಪತಿಯಾದಂಥ ಶನಿಯೂ ಇರ್ತಾನೆ. ಹಾಗೆ ಇದರ ಜೊತೆಗೆ ಲಾಭಾಧಿಪತಿಯಾಗಿರತಕ್ಕಂಥ ರವಿ ಅವನು ಕೂಡ ಕುಂಭರಾಶಿಯಲ್ಲಿರ್ತಾನೆ. ಹದಿನೈದರ ನಂತರ ರವಿ ಬದಲಾವಣೆಯಾಗಿ ಕುಂಭದಿಂದ ಮೀನರಾಶಿಗೆ ಹೋಗ್ತಾನೆ. ಎರಡು ಮತ್ತು ಏಳು ದ್ವಿತೀಯ ಮತ್ತು ಸಪ್ತಮಾಧಿಪತಿ ಅವನು ಕುಜನಾಗಿರ್ತಾನೆ. ಅವ ಹದಿನಾರರವರೆಗೆ ಕುಂಭರಾಶಿಯಲ್ಲಿದ್ದು ತದನಂತರ ಅವ ಮೀನರಾಶಿಗೆ ಹೋಗ್ತಾನೆ. ಉಳಿದಂತೆ ಷಷ್ಠ ಆರನೇ ಮನೆ ಮೀನರಾಶಿಯಲ್ಲಿ ರಾಹು, ಏಳನೇ ರಾಶಿ ಸಪ್ತಮದಲ್ಲಿ ಮೇಷದಲ್ಲಿ ಗುರು, ಈ ರೀತಿಯಾಗಿ ಇರ್ತಾರೆ. ಬುಧ ತಾರೀಖು ಎಂಟಕ್ಕೆ ಮೀನರಾಶಿಗೆ ಹೋಗ್ತಾನೆ. ಈ ರೀತಿಯ ಗ್ರಹಸ್ಥಿತಿ ಮಾರ್ಚ್ ತಿಂಗಳಿನಲ್ಲೇ ಇರ್ತದೆ. ನಿಮ್ಮ ರಾಶಿಗೆ ರಾಶಾಧಿಪತಿ ಶುಕ್ರನಾಗಿರುವುದರಿಂದ ಈ ಒಂದು ರಾಶಿಯವರಿಗೆ ಒಂದು ಶನಿ ಮತ್ತು ಒಂದು ಬುಧ, ಪಂಚಮಾಧಿಪತಿ ಮತ್ತು ನವಮಾಧಿಪತಿ ಆಗಿರುತ್ತ ಕ್ರಮವಾಗಿ ಶನಿ ಮತ್ತು ಬುಧರು ನಿಮಗೆ ಯೋಗಕಾರಕ ಗ್ರಹರು ಅಂತ ಶಾಸ್ತ್ರದಲ್ಲಿ ಹೇಳಲ್ಪಟ್ಟಿದೆ. ನಿಮಗೆ ಈ ತಿಂಗಳಲ್ಲಿ ಕೆಲವಷ್ಟು ಅಶುಭ ಫಲ, ಅಶುಭ ಒಂದು ಸಂಗತಿಗಳು, ಘಟನೆಗಳು ಏನೆಲ್ಲ ಆಗಬಹುದು ಅಂತಂದರೆ ತುಂಬ ಒಂದು ಶಾರೀರಿಕ ಪೀಡೆ ಈ ತಿಂಗಳಲ್ಲಿ ನಿಮಗೆ ಕಾಡಬಹುದು. ಈಗಾಗಲೇ ನಿಮಗೆ ಶುಕ್ರ ನಿಮಗೆ ಅಷ್ಟಮಾಧಿಪತಿಯು ಆಗಿರುವುದರಿಂದ ಯಾರೆಲ್ಲ ಈ ತುಲಾರಾಶಿಯಲ್ಲಿ ಕೆಲವರು ಭಗಂಧರ, ಮೂಲವ್ಯಾಧಿ, ಕಿಡ್ನಿ, ಮಧುಮೇಹ, ಬೆನ್ನುಹುರಿ ಇಂತಹ ಸಮಸ್ಯೆಗಳಲ್ಲಿ ನೀವು ಬಳಲ್ತಾ ಇದ್ದರೆ ನಿಮ್ಮ ಆರೋಗ್ಯದ ಬಗ್ಗೆ ಈ ತಿಂಗಳು ಸ್ವಲ್ಪ ಹೆಚ್ಚಿನದಾದಂಥ ಒಂದು ಕಾಳಜಿಯನ್ನು ತಗೊಳ್ಬೇಕಾಗ್ತದೆ. ಶಾರೀರಿಕ ಪೀಡೆ ಅಥವಾ ನೀವು ಈಗಾಗಲೇ ಅನಾರೋಗ್ಯದಲ್ಲಿದ್ದರೆ ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಹೋಗಬೇಕು. ಸ್ವಲ್ಪ ವೈರಿಗಳಿಂದಲೂ ಕೂಡ ನಿಮಗೆ ಸ್ವಲ್ಪ ರೀತಿಯ ಒಂದು ಬಾಧೆ, ಕಷ್ಟಗಳು ಕೂಡ ಬರುವ ಸಾಧ್ಯತೆ ಇದೆ. ಹದಿನೈದನೇ ತಾರೀಕಿನ ನಂತರ ರವಿ ನಿಮಗೆ ಬದಲಾವಣೆಯಾಗಿ ಕುಂಭದಿಂದ ಮೀನರಾಶಿಗೆ ಪ್ರವೇಶ ಮಾಡ್ತಾನೆ. ಅದು ಒಂದು ಒಳ್ಳೆಯ ರೀತಿಯ ಬದಲಾವಣೆ ಇದಾಗ್ತದೆ. ಆವಾಗ ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ಸುಧಾರಣೆ ಕಾಣಬಹುದು. ಆದರೆ ನಿಮಗೆ ಈ ಒಂದು ತಿಂಗಳಲ್ಲಿ ಮಕ್ಕಳಿಂದ ಶೋಕ, ಮಕ್ಕಳಿಂದ ಬಹಳ ಇದಾಗ್ತದೆ. ಹಾಗೆ ಕೋಪ, ಸಣ್ಣ ಸಣ್ಣ ವಿಷಯಗಳಲ್ಲೂ ಕೂಡ ಕೋಪ ಮಾಡಿಕೊಳ್ಳುವುದು, ಸಿಟ್ಟು ಮಾಡಿಕೊಳ್ಳುವಂಥದ್ದು ನಿಮಗೆ ಇರ್ತದೆ. ಇದು ಅಷ್ಟೇನೂ ಒಳ್ಳೆಯ ಲಕ್ಷಣವಲ್ಲ.
ಆದರೆ ನಿಮಗೆ ಕೌಟುಂಬಿಕ ಸುಖ, ಮಿತ್ರಲಾಭ, ಅನೇಕ ಮಿತ್ರರನ್ನು ನೀವು ಗಳಿಸ್ತಕ್ಕಂಥದ್ದು, ನಿಮ್ಮ ಮನೆಗೆ ಬೇಕಾದಂಥ ಬೆಲೆಯುಳ್ಳ ವಸ್ತುಗಳನ್ನು ತಂದುಕೊಳ್ಳುವಂಥದ್ದಕ್ಕೆ ಒಳ್ಳೆಯ ಅವಕಾಶ ಇದೆ. ಅದು ಅಲ್ಲದೆ ಶ್ರೀಮಂತರ ಒಂದು ಸಹಾಯವನ್ನು ಪಡೆಯುವಂಥದ್ದು ಅದು ಕೂಡ ಬಹಳ ಒಂದು ಇದಿರ್ತದೆ. ನೀವು ಮಾಡುವಂಥ ಉದ್ಯೋಗದಲ್ಲಿ ನಿಮ್ಮ ಕರ್ಮದಲ್ಲಿ ಪ್ರಗತಿ ಆಗುತ್ತೆ. ವ್ಯಾಪಾರ ಮಾಡಿ, ಉದ್ಯೋಗ ಮಾಡಿ, ನೌಕರಿ ಮಾಡಿ, ಅದರಲ್ಲಿ ಆರ್ಥಿಕವಾಗಿ ಅಭಿವೃದ್ಧಿಯು ಕೂಡ ತುಲಾರಾಶಿಯಲ್ಲಿ ಆಗ್ತದೆ. ವಾಕ್ಪಟುತ್ವ, ಮಾತುಗಾರಿಕೆಯಲ್ಲಿ ಒಂದು ಚಾಣಾಕ್ಷತನ, ವಾಹನ ಸೌಖ್ಯ, ವಾಹನವನ್ನು ಖರೀದಿ ಮಾಡುವವರಿಗೆ ಒಳ್ಳೆಯ ಒಂದು ಟೈಮು. ಕೋರ್ಟು ಕಚೇರಿ ಕೆಲಸಗಳಲ್ಲಿ ನಿಮಗೇನಾದರೂ ಸಮಸ್ಯೆಗಳಿದ್ದರೆ ಎಷ್ಟೋ ಮಟ್ಟಿಗೆ ಆ ಸಮಸ್ಯೆಗಳಿಗೆ ನಿಮಗೆ ಒಂದು ಸೂಕ್ತವಾದಂಥ ಉತ್ತರ ಸಿಗಬಹುದು. ಹಾಗೆಯೇ ಒಂದು ಒಳ್ಳೆಯ ರೀತಿಯ ಪ್ರವಾಸ, ಒಂದು ತಿರುಗಾಟ. ಕೆಲವೇ ಕೆಲವು ನೌಕರಿಯಲ್ಲಿದ್ದವರಿಗೆ ಉದ್ಯೋಗದಲ್ಲಿ ಬದಲಿ ಆಗತಕ್ಕಂಥದ್ದು, ನೀವೇ ಬದಲಿ ಮಾಡಿಕೊಳ್ಬಹುದು ಅಥವಾ ಬೇರೆ ರೀತಿಯಲ್ಲೂ ಬದಲಿ ಆಗಬಹುದು. ಈ ರೀತಿಯಾದಂಥ ಒಂದು ಅನುಭವ ನಿಮಗೆ ಈ ಮಾರ್ಚ್ ತಿಂಗಳಿನಲ್ಲಿ ತುಲಾ ರಾಶಿಯವರಿಗೆ ಬರಬಹುದು. ಮುಖ್ಯವಾಗಿ ಈ ಒಂದು ತಿಂಗಳಿನಲ್ಲಿ ಮಾರ್ಚ್ ತಿಂಗಳ ಆರನೇ ತಾರೀಕು ಶುಕ್ರನ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ ಆ ದಿವಸ ಇದೆ. ಈ ಪೂರ್ವಾಷಾಢ ನಕ್ಷತ್ರ ಇರತಕ್ಕಂಥದ್ದು ನಿಮಗೆ ಶುಕ್ರನ ಒಂದು ನಕ್ಷತ್ರವೂ ಆಗಿರ್ತದೆ ಮಾರ್ಚ್ ಆರು. ಹಾಗೆ ಮಾರ್ಚ್ ಹದಿನಾಲ್ಕು ಕೂಡ ಭರಣಿ ನಕ್ಷತ್ರ, ಅದು ಕೂಡ ಶುಕ್ರನ ನಕ್ಷತ್ರವಾಗಿ ನಿಮಗೆ ಜನ್ಮ ತಾರೀಯು ಆಗಿರ್ತದೆ. ಆದ್ದರಿಂದ ತಾರೀಖು ನಾಲ್ಕು ಮತ್ತು ತಾರೀಖು ಆರು ಮತ್ತು ತಾರೀಖು ಹದಿನಾಲ್ಕು ನಿಮಗೆ ಒಳ್ಳೆಯ ಶುಭ ದಿನಗಳು ಆಗಬಹುದು. ನಿಮ್ಮ ಅದೃಷ್ಟ ದೇವತೆ ಮಹಾಲಕ್ಷ್ಮಿ ಆಗಿರ್ತಾಳೆ. ನೆನಪಿನಲ್ಲಿಟ್ಟುಕೊಳ್ಳಿ, ನೀವು ಎಲ್ಲರಲ್ಲೂ ಒಂದು ರೀತಿಯಲ್ಲಿ ಸ್ನೇಹವನ್ನು ಬೆಳೆಸಿಕೊಳ್ಳುವಂಥ ಗುಣ ಇದೆ, ಎಲ್ಲರನ್ನೂ ಪ್ರೀತಿಸುವ ಗುಣ ನಿಮ್ಮಲ್ಲಿದೆ. ಒಂದು ಕೆಲಸವನ್ನು ಹಿಡಿದರೆ ಪೂರ್ಣ ಆಗುವವರೆಗೂ ಅದನ್ನು ನಿಷ್ಠೆಯಿಂದ ಮಾಡತಕ್ಕಂಥ ಗುಣವೂ ನಿಮಗಿದೆ. ಹಾಗೆ ಕಾರ್ಯದಲ್ಲಿ ಸಾಧನೆ ಮಾಡುವುದಲ್ಲದೆ ಕೆಲವರು ನಿಪುಣರಿದ್ದರು, ಇನ್ನು ಕೆಲವೇ ಕೆಲವರು ಈ ತುಲಾರಾಶಿಯವರು ಅಸೂಯೆ ಗುಣ, ಅಸೂಯೆ ಹೊಟ್ಟೆಕಿಚ್ಚಿನ ಗುಣವೂ ಕೆಲವರು ಇರ್ತದೆ. ಕುಂಭರಾಶಿ ನಿಮಗೆ ಮಿತ್ರರಾಶಿ ಆದರೆ ಸಿಂಹರಾಶಿ ನಿಮಗೆ ಶತ್ರುರಾಶಿ ಆಗಿರ್ತದೆ. ಆದ್ದರಿಂದ ದೇವತಾಸಕ್ತಿ ಉಳಿರ್ತಕ್ಕಂಥ ನೀವು ಈಗ ನಿಮಗೆ ಎಂಟನೇ ಅಧಿಪತಿ ಶುಕ್ರನಾಗಿರುವುದರಿಂದ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಿಕೊಳ್ಬೇಕು. ಇದು ಮುಖ್ಯವಾಗಿರ್ತಕ್ಕಂಥ ಮಾತು. ಅದು ಅಲ್ಲದೆ ರವಿ ಮತ್ತು ಶನಿ ಒಂದೇ ಮನೆಯಲ್ಲಿರುವಂಥ ವೇಳೆವರೆಗೆ ಹದಿನೈದನೇ ತಾರೀಕಿನವರೆಗೆ ಕೆಲವೇ ಕೆಲವು ಜನಪ್ರತಿನಿಧಿಗಳಿಗೆ, ರಾಜಕಾರಣಿಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಆಪತ್ತು ಬರುವಂಥ ಶಬ್ದ, ಹಾಗೆ ಕೆಲವಷ್ಟು ಸಮಸ್ಯೆಗಳನ್ನು ಮೈಮೇಲೆ ಎಳೆದುಕೊಂಡು ಅಧಿಕವಾದ ಮಾತುಗಳಿಂದ ಏನಾದರೂ ಒಂದು ರೀತಿ ತೊಂದರೆಗೆ ಒಳಗಾಗುವ ಸಾಧ್ಯತೆ ಇದೆ. ಕೆಲವು ರಾಜಕೀಯ ನಾಯಕರಿಗೂ ಕೂಡ ಒಂದು ರೀತಿ ಆಪತ್ತು ಬರುವ ಸಾಧ್ಯತೆ ಈ ತುಲಾರಾಶಿಯವರಿಗೆ ಬಹಳ ಕಂಡು ಬರ್ತದೆ. ಆದ್ದರಿಂದ ತುಲಾರಾಶಿಯವರೇ ಎಚ್ಚರಿಕೆಯಿಂದ ಇರಿ, ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಎಲ್ಲ ರೀತಿಯಿಂದ ನಿಮಗೆ ಈ ತಿಂಗಳು ತುಂಬ ಒಳ್ಳೆಯದಾಗ್ತದೆ. ಇದನ್ನು ಸರಿಯಾಗಿ ನೀವು ನೆನಪಿನಲ್ಲಿಟ್ಟುಕೊಳ್ಳಿ. ಯೋಗಕಾರಕರಾದಂಥ ಒಂದು ಈ ಶುಕ್ರನ ರಾಶಿಯವರಿಗೆ, ತುಲಾ ರಾಶಿಯವರಿಗೆ ಯೋಗಕಾರಕ ಗುರುಗಳ ಒಂದು ಅನುಗ್ರಹದಿಂದ ನಿಮ್ಮ ಮನಸ್ಸಿನ ನಿರೀಕ್ಷೆಗಳು ಸಾಧ್ಯವಾದ ಮಟ್ಟಿಗೆ ಈಡೇರಿಕೆಯಾಗಿ ಎಂಬತ್ತರಷ್ಟು ಶುಭ ಫಲಗಳು ನಿಮಗೆ ಘಟಿಸಬಹುದು. ನಿಮ್ಮ ದಶಾಭುಕ್ತಿ ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ. ಅದು ಒಳ್ಳೆಯದಾಗಿದ್ದರೆ ಗೋಚಾರ ಫಲವೂ ಕೂಡ ನಿಮಗೆ ಒಳ್ಳೆಯ ಫಲವನ್ನು ಕೊಡ್ತದೆ. ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತೇನೆ. ಹರಿ ಓಂ ತತ್ ಸತ್. ನಾರಾಯಣ ನಾರಾಯಣ ನಾರಾಯಣ.